ನೀನ್ ಎಷ್ಟು ಜನ ಕೊಲೆ ಮಾಡಿಸ್ದೆ, ಅವ್ರ ಹೆಂಡತಿ ಮಕ್ಳು ಅವ್ರು ಓದಿರೋ ಅಯ್ಯೋ ಅಪ್ಪ ಅಂದ್ರು, ದೇವ್ರು ನಿನ್ನ ಮಗನ ಕಿತ್ಕೊಬಿಟ್ಟ ಬಿಟ್ನೆ. ಇನ್ನೂ ನೋಡು, ನಿನ್ನ ಹೆಸರು ಹೇಳಕ್ಕಿರಲ್ಲ, ನಿನ್ನ ವಂಶ ನಿರ್ವಂಶ ಮಾಡ್ತಾಳೆ ಚಾಮುಂಡವ್ವ. ನೀನು ಮೈಸೂರು ಅರಮನೆನೇ ನೀನು ದೇವರಾಜ ಅರಸುನು ನೀನು ಸೇರ್ಕೊಂಡು ಹಾಳು ಮಾಡಕ್ ಹೋದೆ, ದೇವರಾಜ ಅರಸದು ವಂಶ ನಿರ್ವಂಶ ಆಗೋಯ್ತಲ್ವೇ, ನಿಂದು ಆಯ್ತದೆ ಮಗ. ಚಾಮುಂಡವ್ವ ನಿನ್ನೂ ನಾಶ ಮಾಡ್ತಾಳೆ, ಎದುರು ಬೇಡ. ಮುಗಿದೋಯ್ತು ನಿಮ್ಮ ಕತೆ. ಕರ್ನಾಟಕ ಸಾಬ್ರ ಯಾರು ಇಲ್ವೇ? ಕೇರಳದ ಗುಜ್ರಿ ಸಾಬಿನ ಕರ್ಕೊಂಬಂದು ಇಲ್ಲಿ ಸಾವಿರಾರು ಕೋಟಿಗೆ ಅಧಿಪತಿ ಮಾಡಿ, ಆ ಅವನು ಬಂದು ಇವತ್ತು ಕರ್ನಾಟಕನ ಆಳಕ್ಕೆ ಹೋಯ್ತಾನೆ. ನೀನು ನಮ್ಮ ಜನಕ್ಕೆ ಮೋಸ ಮಾಡಿ ನಮ್ಮ ನೆಲನ ಇನ್ನೊಂದು ಕಮಿಟಿಗೆ ಬರ್ಕೊಡೋನು ನೀನು ಉದ್ಧಾರ ಆದ್ಯಾ ಮಗ? ನಿನ್ನ ಹೆಂಡತಿ ಮಕ್ಳು ಉದ್ಧಾರ ಆಯ್ತಾರಾ? ನಿನ್ ಜೇಲ್ ಮುಖೆ ನಾನು ಎಕಡ ಸಿಗಾಕ. ಏನ್ ಮಹಾ ಹಿಂದೂ ವಿರೋಧಿ ಸರ್ಕ್ಯುಲಜಂ ಪರ. ನೀವು ಹುಟ್ಟುವಾಗ ನಿಮ್ಮ ಅಪ್ಪ ಹೇಳ್ಕೊಟ್ಟಿದ್ನಾ ಈ ಕೆಲ್ಸವ, ಈ ಮಾತ? ಏನ ಕ್ವಾರ ಹೊಟ್ಟೆಗೆ ಅನ್ನ ತಿನ್ನಲ್ಲ ನೀನ್, ಹಿಂದೂ ವಿರೋಧಿ. ಓಟಿಗೆ ಮಾತ್ರ ಹಿಂದೂ ತಗ ಯಾಕೋ ಹೋಯ್ತೀಯ ಮಗ? ಹೋಗ ಅವ್ರ ಏರಿಯಾದಲ್ಲೂ ಹೋಗು. ಮಾತ್ರ ರಂಜಾನಲ್ಲಿ ಬಕ್ರೀದಲ್ಲಿ ತಿನ್ನಕ್ ಹೋಯ್ತೀಯ ಬೇವರ್ಸಿ ನನ್ನ ಮಗ? ಇನ್ನು ಮಿಕ್ಕಿದ ಟೈಮಲ್ಲಿ ಹೋಗು, ಅಲ್ಲೇ ಕೂತ್ಕೋ, ಅಲ್ಲೇ ಉಣ್ಣು. ಹಿಂದೂ ವಿರೋಧಿ ಯಾಕೆ ಹಿಂದೂಗಳು ಅಲ್ಲಲ್ಲೇ ಬಂದು ಸ್ಟೇಜ್ ಹಾಕ್ಬಿಟ್ಟು ಹೋಗು ಈಗ ಆರ್ ಎಸ್ ಎಸ್ನವ್ರು ಆರ್ ಎಸ್ ಎಸ್ನವ್ರೆ ನಿಮ್ಮ ಬೋಡನ ಮಾಡಿದ್ರು ಮಗನೇ.